ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯ ರೋಗಿಗಳಿಗೆ ಹೊಸ ಒಳರೋಗಿ ಕಟ್ಟಡವನ್ನು ನಿರ್ಮಿಸುವುದರ ಮೂಲಕ ಬೆಡ್ ಕೊರತೆಯಾಗದಂತೆ ಅನುಕೂಲ ಮಾಡಿಕೊಡಬೇಕು, ಆಸ್ಪತ್ರೆಯಲ್ಲಿ ನೀರಿನ ಕೊರತೆಯಾಗದಂತೆ ಹೆಚ್ಚಿನ ನೀರಿನ ಸೌಲಭ್ಯವನ್ನು ಒದಗಿಸಬೇಕು, ಆಸ್ಪತ್ರೆಯ ಒಳಗಡೆ ಹೆಚ್ಚಿನ ನೈರ್ಮಲ್ಯದ ದೃಷ್ಟಿಯಿಂದ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಬೇಕು, ಹೊರಗುತ್ತಿಗೆಯ ಆಧಾರದ ಮೇಲೆ ನೇಮಕ ಮಾಡುವ ನೇಮಕಾತಿಯಲ್ಲಿ ಕಡ್ಡಾಯವಾಗಿ ಮೀಸಲಾತಿ ಆಧಾರದಲ್ಲಿ ನೌಕರರನ್ನು ನೇಮಿಸಬೇಕು ಮತ್ತು ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಔಷಧಿ, ಚಿಕಿತ್ಸೆ, ಮಾತ್ರೆ ಹೊರಗಡೆ ಚೀಟಿ ಬರೆದುಕೊಡದೆ ಸಂಪೂರ್ಣವಾಗಿ ಆಸ್ಪತ್ರೆಯಲ್ಲಿ ಪೂರೈಸಬೇಕು ಎಂದು ಒತ್ತಾಯಿಸಿ ಕನ್ನಡ ಸೇನೆ ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಬೆಡ್, ನೀರಿನ ಸೌಲಭ್ಯ, ಔಷಧಿ, ಆಹಾರ, ನೀರು ಹೀಗೆ ಇನ್ನಿತರ ಸೌಲಭ್ಯವನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇಲ್ಲಿಗೆ ಐದನೇ ವರ್ಷದಿಂದ ನಮ್ಮ ಮೆಡಿಕಲ್ ಕಾಲೇಜ್ ತರಬೇಕು, ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿ ನಾನು ಕನ್ನಡ ಸೇನೆ ಮುಂದೆ ಎಲ್ಲ ಸಂಘ ಸಂಸ್ಥೆಗಳನ್ನು ಕರೆದು ಒಳಗೊಂಡು ವಿವಿಧ ರಾಜಕೀಯ ಪಕ್ಷಗಳನ್ನು ಕರೆದು ಎಲ್ಲರ ಬೆಂಬಲದ ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ಒಂದು ಅದ್ಭುತವಾದ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ನಿಜವಾಗ್ಲೂ ಬಿಜೆಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂತಂದ್ರೆ ಇಲ್ಲಿ ಯಾರು ಕೇಳೋರೇ ಇರ್ತಿರಲ್ಲ ಸರ್. ಈಗಾಗಲೇ ಮಾನ್ಯ ಮಂತ್ರಿಗಳು ಹೇಳ್ದಂಗೆ, ಮಾಜಿ ಸಚಿವರು ಹೇಳ್ದಂಗೆ ಇಲ್ಲಿ ಏನಾಗುತ್ತೆ, ಸರ್ಕಾರ ಎಷ್ಟೋ ಅಲಾಟ್ಮೆಂಟ್ ಕೊಡ್ಬೋದು ಬಿಡ್ಬೋದು. ಈಗಾಗಲೇ ಯಾವುದೋ ಒಂದು ಬಂದಂಥದ್ದನ್ನ ಯಾರೋ ಪತ್ರ ಬರೆದು ತಡೆಗಟ್ಟಿದ್ದಾರೆ ಅಂತಾರೆ. ಆದ್ರೆ ಬಂದಂತ ಅನುಕೂಲಗಳನ್ನ ನಾವು ಉಪಯೋಗಿಸಬೇಕೆ ಬಿಟ್ರೆ ಒಂದು ಅರ್ಜಿ ಬರ್ದ್ಬಿಟ್ಟು ಅವ್ನ್ ತಿಂದ ಇವನ್ ತಿಂದ ಅಂತ ಹೇಳಿ ತಡೆಗಟ್ಟೋದಲ್ಲ, ಅದನ್ನು ಪರಿಶೀಲನೆ ಮಾಡ್ಕೋಬೇಕು. ಇವತ್ತು ನಿಜವಾಗ್ಲೂ ಯಾಕೆ ನಾವೆಲ್ಲ ಇವತ್ತು ಅಭಿನಂದನೆ ಸಲ್ಲಿಸ್ತೀವಿ ಅಂದ್ರೆ, ಇಲ್ಲಿ ಯಾವ್ದೋ ಒಂದು ರೋಗಿಗಳು ಬಂದ್ರೆ ಶಿವಮೊಗ್ಗ ಇಲ್ಲ ಹಾಸನ ಇಲ್ಲಿ ಕಳ್ಸೋದು. ಇವತ್ತು ಮೆಡಿಕಲ್ ಕಾಲೇಜ್ ಆಗ್ತಾ ಇದೆ, ಇದನ್ನ ಮೇಲ್ದರ್ಜೆಗೆ ಏರಿಸಿದ್ದಾರೆ. ನಿಜವಾಗ್ಲೂ ಅವರಿಗೆ ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಈಗಾಗಲೇ ಸಚಿವರಿಗೆ ಇಲ್ಲಿ ಏನು ಕೊರತೆಗಳಿದಾವೆ, ಏನು ನೀರಿನ ಕೊರತೆ ಇದೆ, ಮತ್ತೆ ಹಾಸಿಗೆ ಬೆಡ್ ಏನು ಕಡಿಮೆ ಇದೆ ಹಾಸಿಗೆ ಅದು, ಮತ್ತೆ ಸ್ವಚ್ಛ, ಮತ್ತೆ ಶೌಚಾಲಯ, ಮತ್ತೆ ಮತ್ತೆ ರಸ್ತೆಗಳು, ಇಷ್ಟು ಇಲ್ಲಿ ಏನು ಈ ಹಾಸ್ಪಿಟಲ್ ಒಳಗೆ ಕೊರತೆ ಇರೋದ್ರಿಂದ ಈಗಾಗಲೇ ಸಚಿವರಿಗೆ ಮತ್ತೆ ಶಾಸಕರಿಗೆ ಕೊಟ್ಟಿದ್ವಿ.
ಒ ಪಿ ಡಿ ಬ್ಲಾಕ್ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ, ಅಲ್ಲ ಕ್ಷಮೆ, ಇಪ್ಪತ್ತಲ್ಲ ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಸುಸಜ್ಜಿತವಾದ O P D block open ಆಗಿದೆ. ನಾವು ಮೂರು ಸರ್ಕಾರಕ್ಕೆ, ಒಂದು ಜೆ ಡಿ ಎಸ್, ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸರ್ಕಾರಕ್ಕೆ ಅಭಿನಂದನೆ ಹೇಳ್ತೀವಿ ಕನ್ನಡ ಸೇನೆಯಿಂದ. ಯಾಕಂತ ಹೇಳಿದ್ರೆ ಫಸ್ಟು ಪ್ರಾರಂಭ ಮಾಡಿದ್ದು ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಸೇನೆ, ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾವೆಲ್ಲರೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಬೆಂಗಳೂರಿಗೆ ಹೋಗಿದ್ದು. ಫಸ್ಟ್ ಪ್ರಥಮವಾಗಿ ಅವರು ಐವತ್ತು ಕೋಟಿನ ಕೂಡ ರಿಲೀಸ್ ಮಾಡಿದ್ರು. ಅದ ನಂತರ ಈ ಬಂದಂಥ ಸರ್ಕಾರಗಳು ಮತ್ತು ಹಿಂದೆ ಇದ್ದಂಥ ಶಾಸಕರು, ಸಚಿವರು, ಬಿಜೆಪಿ ಸರ್ಕಾರದವರು ಸಿ ಟಿ ರವಿ ಕೂಡ ತುಂಬ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ಮುಗಿಸಿ ಇವತ್ತು ಕಾಂಗ್ರೆಸ್ ಸರ್ಕಾರ ಉದ್ಘಾಟನೆ ಮಾಡಿದೆ. ಮೂರು ಸರ್ಕಾರಗಳಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಸುಮಾರು ಸಮಸ್ಯೆಗಳು ಕೂಡ ಇದಾವೆ. ಈಗಾಗಲೇ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ತುಂಬ ಜನ ರೋಗಿಗಳು ಬರ್ತಾರೆ, ಬಡ ರೋಗಿಗಳು ಬರ್ತಾರೆ, ಗೌರ್ಮೆಂಟ್ ಆಸ್ಪತ್ರೆ ಬರುವಂಥವ್ರು ಬಡ ರೈತರು, ಕೂಲಿ ಕಾರ್ಮಿಕರು ಬರ್ತಾರೆ, ಹೊರಗಡೆ ಚೀಟಿ ಬರ್ಕೊಡ್ತಾ ಇದ್ದಾರೆ. ಇದನ್ನು ತಪ್ಪಬೇಕು ಅಂತ ಹೇಳಿ ಈಗಾಗಲೇ ಜ ಸನ್ಮಾನ್ಯ ಜಾರ್ಜ್ ಸಾಹೇಬರಿಗೆ, ತಮ್ಮಯ್ಯನವರಿಗೆ ಮನವಿ ಮಾಡಿದ್ವಿ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಇಷ್ಟು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾದಂತಹ ಒ ಪಿ ಡಿ ಕಟ್ಟಡ ನಿರ್ಮಾಣ ಆಗಿದೆ. ಈ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಸಹಕರಿಸಿದಂಥ ಮೂರು ಪಕ್ಷಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆಗೆ ವೈಯಕ್ತಿಕವಾಗಿ ಈ ಕಟ್ಟಡಕ್ಕೆ ಹೆಚ್ಚಿನ ಪಾಲು ತಮ್ಮ ಶ್ರಮವನ್ನು ಹಾಕಿದಂಥ ಸಿ ಟಿ ರವಿ ಅಣ್ಣನವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆಗೆ ಇವತ್ತು ಈ ಹಾಸ್ಪಿಟಲಿಗೆ ಬಂದು ನೋಡಿದ್ರೆ ಎಷ್ಟು ಕ್ಲೀನಾಗಿದೆ, ಎಷ್ಟು ಹೈಜೀನ್ ಆಗಿದೆ. ಈಗಾಗಲೇ ನಮ್ಮ ಸಂಘಟನೆಯ ಅಧ್ಯಕ್ಷರಾದಂಥ ರಾಜೇಗೌಡಣ್ಣವ್ರು ಮಾತಾಡಿದ್ದಾರೆ. ನಮ್ಮ ಕರ್ತವ್ಯ ಏನಂದ್ರೆ, ನಾವೀಗ ಇಷ್ಟು ಸರ್ಕಾರದಿಂದ ಸವಲತ್ತನ್ನು ತಗೊಂಡು ಇಷ್ಟು ಸುಸಜ್ಜಿತವಾದಂಥ ಕಟ್ಟಡಗಳನ್ನ ನಾವು ನಿರ್ಮಾಣ ಮಾಡ್ಕೊಂಡ್ಮೇಲೆ ಅದನ್ನ ಎಷ್ಟು ಸ್ವಚ್ಛವಾಗಿ ಕಾಪಾಡ್ಕೊಂಡು ಹೋಗೋದು ಕೂಡ ನಮ್ಮ ಸಾರ್ವಜನಿಕರ ಆದ್ಯ ಕರ್ತವ್ಯ ಆಗಿರುತ್ತೆ. ನಾವು ಮನೆ ಥರ ನಮ್ಮ ಹಾಸ್ಪಿಟಲ್ನು ಸಹ ನೋಡ್ಕೊಂಡ್ರೆ ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡ್ಬೋದು. ನೀರಿನ ಕೊರತೆ ಇದೆ ಅಂತ ಕೆಲವೊಂದು ಔಷಧಿಗಳನ್ನ ಚೀಟಿಗಳನ್ನ ಬರೆದು ಕೊಟ್ರೆ ಆಚೆ ಕಡೆಗೆ ಚೀಟಿಗಳನ್ನ ಬರೆದು ಕೊಡ್ತಿದ್ದಾರೆ ಔಷಧಿ ತಗೊಳಕ್ಕೋಸ್ಕರ. ಆ ಎಲ್ಲ ಔಷಧಿಗಳನ್ನ ನಮ್ಮ ಏನು ಈ ಹಾಸ್ಪಿಟ್ಲಲ್ಲೇ ಮೆಡಿಕಲಲ್ಲೇ ಕೊಡೋ ಥರ ಆಗಬೇಕು ಅನ್ನೋದೊಂದು ಮನವಿ ಸೂಚಿಸಿದೀವಿ. ಜೊತೆಗೆ ನೀರಿನ ಸಮಸ್ಯೆ ತುಂಬಾ ಇದೆ, ಆ ನೀರಿನ ಸಮಸ್ಯೆ ಪರಿಹಾರ ಆಗ್ಬೇಕಂತ ಮನವಿಯನ್ನ ಸೂಚಿಸಿದ್ವಿ. ಜೊತೆಗೆ ಬೆಡ್ಗಳ ಕೊರತೆ ಇದೆ, ಎಷ್ಟು ರೋಗಿಗಳು ಬರ್ತಿದ್ದಾರೆ ಅದಕ್ಕಿಂತ ಕಡಿಮೆ ಬೆಡ್ಗಳಿರೋದ್ರಿಂದ ನಾವು ಮಾನ್ಯ ಜಾರ್ಜ್ ಸರ್ ಅವ್ರಿಗೂ ಕೂಡ ಬೆಡ್ಗಳ ಕೊರತೆ ಇದೆ, ದಯವಿಟ್ಟು ಸ ಆ ಬೆಡ್ಗಳನ್ನ ನೀವು ಪೂರೈಸಬೇಕು ಅನ್ನೋ ಮನವಿಯನ್ನ ಸಲ್ಲಿಸಿದೀವಿ. ಜೊತೆಗೆ ಕಾಂಕ್ರೀಟ್ ವ್ಯವಸ್ಥೆ ಆಗ್ಬೇಕು, ರಸ್ತೆ ವ್ಯವಸ್ಥೆ, ರಸ್ತೆ ತುಂಬಾ ಹಾಳಾಗಿದೆ. ಏಕೆ ತುಂಬಾ ರೋಗಿಗಳು ವೀಸಿಂಗ್ ಇರೋರು ಇರ್ತಾರೆ, ಕೆಲವೊಂದು ರೋಗಿಗಳಿಗೆ ಟೆಸ್ಟ್ ಆಗ್ತಿರಲ್ಲ, ಅಂಥವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಕಾಂಕ್ರೀಟ್ ರಸ್ತೆ ಆಗ್ಬೇಕು ಅನ್ನೋದು ಕೂಡ ಮನವಿಯನ್ನ ಸಲ್ಲಿಸಿದೀವಿ.
ಇಲ್ಲಿ ಒಳಗಡೆ ನೋಡಿ, ಕುಂತಿರೋದಲ್ಲಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕಳವಾಸೆ ರವಿ, ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಅನ್ವರ್, ಚೈತ್ರಾ ಗೌಡ, ಪುಷ್ಪ, ಸತೀಶ್ ಕಲ್ದೊಡ್ಡಿ, ವಿನಯ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.